ಹೆಸರಾಂತ ಹುಲಿ ವೇಷಧಾರಿ ನಡಾರು ಸಾಯಿನಗರದ ಶ್ರೀ ಕೊರಗಜ್ಜ ಸೇವಾ ಸಮಿತಿ ಅಧ್ಯಕ್ಷರಾದ ನವೀನ್ ಸಾಯಿನಗರ ಗುರುವಾರ ಹೃದಯಾಪಘಾತದಿಂದ ದೇವರ ಪಾದ ಸೇರಿದ್ದಾರೆ. ಪ್ರಸ್ತುತ ಆಟೋ ಚಾಲಕರಾಗಿದ್ದ ನವೀನ್ ಸೋಮೇಶ್ವರ ಪಾರ್ಕ್ನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದರು. ಗುರುವಾರವೂ ಎರಡು ಪ್ರಯಾಣಿಕರನ್ನು ಗಮ್ಯ ತಲುಪಿಸಿದ ಬಳಿಕ ಎದೆನೋವು ಕಂಡುಬಂದ ಕಾರಣ ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲಿ ಅವರು ದೇವರ ಪಾದ ಸೇರಿದ್ದಾರೆ. ಮೂಲತಃ ಮಂಗಳೂರಿನ ಮುಳಿಹಿತ್ಲು ನಿವಾಸಿಯಾಗಿದ್ದ ನವೀನ್ ಮುಳಿಹಿತ್ಲು ಗೇಮ್ಸ್ ಟೀಮ್ MGT ಇದರಲ್ಲಿ ಹಿರಿಯ ಹುಲಿವೇಷಧಾರಿಯಾಗಿ ಎಲ್ಲರ ಗಮನ ಸೆಳೆದಿದ್ದವರು. ಮಾರ್ಗನ್ ಗೇಟ್ಸ್ನ ವೈಷ್ಣವಿ ಟ್ರಾನ್ಸ್ಪೋರ್ಟ್ನಲ್ಲಿ ಹಿರಿಯ ಚಾಲಕರಾಗಿಯೂ ಗುರುತಿಸಿಕೊಂಡಿದ್ದವರು. ನಡಾರಿನಲ್ಲಿ ಸಾಯಿನಗರ ಕೊರಗಜ್ಜ ಸೇವಾ ಸಮಿತಿಯ ಮೂಲಕ ಈ ಪ್ರದೇಶದಲ್ಲಿ ಗುಳಿಗಜ್ಜ ಕೊರಗಜ್ಜನ ಆರಾಧನೆಗೆ ವ್ಯವಸ್ಥಿತ ನೆಲೆ ಕಲ್ಪಿಸಲು ಅಹೋರಾತ್ರ ಶ್ರಮಿಸಿದ್ದ ನವೀನ್ ಜನಾನುರಾಗಿ ವ್ಯಕ್ತಿತ್ವವುಳ್ಳವರಾಗಿದ್ದರು. ಮೃತರು ಪತ್ನಿ, ಇಬ್ಬರು ಪುತ್ರಿಯರು, ಒಬ್ಬ ಪುತ್ರ ಹಾಗೂ ಅಪಾರ ಬಂಧು ಬಾಂಧವರನ್ನು ಅಗಲಿದ್ದಾರೆ. ನವೀನ್ ಅವರ ಅಕಾಲಿಕ ಅಗಲುವಿಕೆಗೆ ಸ್ಪೀಕರ್ UT Khader, BJP ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ, ಕಾಂಗ್ರೆಸ್ ಧುರೀಣರಾದ ಹರ್ಷರಾಜ್ ಮುತ್ಯ, ಕೌನ್ಸಿಲರ್ ಹರೀಶ್ ರಾವ್, ಕೋಟೆಕಾರು ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ದಿವ್ಯಾ ಸತೀಶ್ ಶೆಟ್ಟಿ, ಸಾಮಾಜಿಕ ಧಾರ್ಮಿಕ ಮುಂದಾಳು ಪ್ರಸಾದ್ ಮಡ್ಯಾರ್, ಕೃಷ್ಣಕಾಂತ್ ಸಾಯಿನಗರ ಸೇರಿದಂತೆ ಅಪಾರ ಗಣ್ಯರು ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ.